ಓಂ ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯರಾದ ನನ್ನ ಗುರುಗಳಿಗೆ ನಮಸ್ಕಾರಗಳನ್ನ ತಿಳಿಸುತ್ತಾ, ಇದು ನಿಮ್ಮ Chakravartini Astro World. ನಾನು ನಿಮ್ಮ ನಾಡಿ ಪಂಡಿತ್ ದಿವ್ಯಾ. ಇವತ್ತು ನಾವು ಮಾತಾಡೋಕ್ಕೆ ಹೊರಟಿರೋವಂಥದ್ದು ಮರಣ ಎಲ್ಲಿ ಸಂಭವಿಸುತ್ತೆ ಅಂತ. ಸೊ ಜಾತಕರಿಗೆ ಅಷ್ಟೇ ಅಲ್ಲ, ಅವರ ಮನೆಯವರಿಗೂ ಕೂಡ ಮರಣ ಅನ್ನೋದ್ರ ಬಗ್ಗೆ ಒಂದು ಕ್ಯೂರಿಯಾಸಿಟಿ ಅನ್ನೋದು ಇರುತ್ತೆ ಎಷ್ಟೋ ಜನಕ್ಕೆ. ಸೊ ಮರಣದ ಎಲ್ಲಿ ಸಂಭವಿಸುತ್ತೆ, ಮನೆಯಲ್ಲ, ಹಾಸ್ಪಿಟಲಲ್ಲ ಅಥವಾ ಎಲ್ಲೋ ಹೊರಗಡೆನ ಅನ್ನೋದು ಸಹ ಒಂದು ಟಾಪಿಕ್ ಆಗಿರುತ್ತೆ. ಸೊ ಯಾರಿಗೆ ಶನಿಗ್ರಹರು ಚರರಾಶಿಯಲ್ಲಿರ್ತಾರೆ ಅವರು ಮರಣ ಹೊರಗಡೆ ಸಂಭವಿಸುತ್ತೆ ಅಂತ ಹೇಳ್ಬೋದು. ಅಂದರೆ ಮನೆಯಿಂದ ಹೊರಗಡೆ ಸಂಭವಿಸುತ್ತೆ. ಅದೇ ರೀತಿಯಲ್ಲಿ ಶನಿಗ್ರಹರೇನಾದರೂ ಸ್ಥಿರ ರಾಶಿಯಲ್ಲಿ ಇದ್ದರೆ ಅವರ ಮರಣ ಮನೆಯಲ್ಲಿ, ಅಂದರೆ ಅವರ ಮನೆಯಲ್ಲೇ ಸಂಭವಿಸುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಶನಿಗ್ರಹರೇನಾದರೂ ದ್ವಿಸ್ವಭಾವ ರಾಶಿಯಲ್ಲಿದ್ದರೆ, ದ್ವಿಸ್ವಭಾವ ರಾಶಿಯಲ್ಲಿದ್ದಾಗ ಏನಾಗುತ್ತೆ, ಅವರು ಮನೆಯಲ್ಲಾದರೂ ಅಥವಾ ಹೊರಗಡೆ ಆದರೂ ಅವರ ಸ್ಥಿತಿಗೆ ತಕ್ಕನ ಹಾಗೆ ಅವರು ಮರಣವನ್ನು ಹೊಂದುತ್ತಾರೆ ಅಂತ ಹೇಳ್ಬೋದು. ಈ ರೀತಿ ಮರಣದ ಬಗ್ಗೆ ಎಷ್ಟೋ ಜನಕ್ಕೆ ಸುಮಾರು ಪ್ರಶ್ನೆಗಳಿರುತ್ತೆ. ಎಕ್ಸಾಂಪಲ್ ಹೇಳಬೇಕಂದ್ರೆ, ಅವರು ಮರಣದ ನಂತರ ಏನನ್ನು ಉಳಿಸಿ ಹೋಗ್ತಾರೆ ಅಂತ ಒಂದು ಪ್ರಶ್ನೆ ಇರುತ್ತೆ ಎಷ್ಟೋ ಜನಕ್ಕೆ. ಇವರೆಲ್ಲ ಸಾಲಗಳನ್ನ ನಮ್ಮ ಮೇಲೆ ಹೇರಿ ಹೋಗ್ತಾರಾ ಅಥವಾ ಅವರು ಗಳಿಸಿ ನಮಗೆ ಇಟ್ಟೋಗ್ತಾರಾ ಅಂತ ಮಕ್ಕಳು ಪ್ರಶ್ನೆ ಮಾಡ್ತಾರೆ. ಈ ರೀತಿ ಮರಣದ ಬಗ್ಗೆ ಇನ್ನೂ ಹೆಚ್ಚಿನ ನಿಮ್ಮ ಪ್ರಶ್ನೆಗಳಿಗೆ ಉತ್ತರನ ಬೇಕಾದಲ್ಲಿ ಕೆಳಗಡೆ ಕಾಣಿಸ್ತಾ ಇರೋ ನಂಬರ್ಗೆ ಕರೆ ಮಾಡಿ. Thank you.